ಬರಪರಿಸ್ಥಿತಿಯಿಂದಾಗಿ ಜಾನುವಾರುಗಳಿಗೆ ಮೇವಿನ ಕೊರತೆಯಾಗದಂತೆ ಮುನ್ನೆಚ್ಚರಿಕೆ ಸಲುವಾಗಿ ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ಕಳ್ಳಂಬೆಳ್ಳ ಹೋಬಳಿ ಚಿಕ್ಕನಹಳ್ಳಿಯ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರದಲ್ಲಿ ಮೇವು ನಿಧಿಯನ್ನು ಆರಂಭಿಸಲಾಗಿದೆ. ಪ್ರತಿ ಜಾನುವಾರಿಗೆ 6 ಕೆಜಿಯಂತೆ ಒಂದು ವಾರಕ್ಕಾಗುವಷ್ಟು 42 ಕೆಜಿ ಒಣಮೇವನ್ನು ರೈತರಿಗೆ ವಿತರಿಸಲಾಗುತ್ತಿದೆ.
ಹಿಂಗೆ ಹಿಂಗೆ ಕೊಡು.
ಇಲ್ಲಿ ಹುಲ್ ಕೊಡ್ತಾ ಇದ್ದಾರೆ.
ದೂರದರ್ಶನದೊಂದಿಗೆ ರೈತ ಜವಲಿಂಗಪ್ಪ, ಮಳೆ ಇಲ್ಲ, ಬೋರ್ವೆಲ್ನಲ್ಲೂ ನೀರು ಬತ್ತಿ ಹೋಗಿದೆ, ಮೇವು ಬೆಳೆಯಲಾಗುತ್ತಿಲ್ಲ. ಈ ಮೇವು ಬ್ಯಾಂಕ್ನಲ್ಲಿ 42 ಕೆಜಿ ಒಣಹುಲ್ಲು ನೀಡುತ್ತಿದ್ದಾರೆ ಎಂದರು.
ಫಾಡರ್ ಬ್ಯಾಂಕನ್ನು ಪ್ರಾರಂಭ ಮಾಡಲಾಗಿದೆ.
ಯುವ ರೈತ ಮಧು ಮೇವು ವಿತರಣೆಯಿಂದ ರೈತರಿಗೆ ಅನುಕೂಲವಾಗಿದೆ ಎಂದು ಹೇಳಿದರು.
ಜಿಲ್ಲಾಡಳಿತ ತುಮಕೂರು ಹಾಗೂ ತಾಲೂಕು ಆಡಳಿತ ಶಿರಾ ವತಿಯಿಂದ ಈ 2024-25ನೇ ಸಾಲಿನಲ್ಲಿ ಬರ ಪರಿಹಾರ ಕಾರ್ಯಕ್ರಮದಡಿ ಈ ಮೇವು ನಿಧಿ ಪ್ರಾರಂಭ ಮಾಡಲಾಗಿರುತ್ತದೆ. ಮಾನ್ಯ ಸರ್ಕಾರದ SDRF ನಿಧಿಯಿಂದ ಮೊದಲನೇ ಫಾಡರ್ ಬ್ಯಾಂಕನ್ನು 24/4/2024ರಂದು ಹುಲಿಕುಂಟೆ ಹೋಬಳಿಯ ಕುರುಬರಾಮನಹಳ್ಳಿಯಲ್ಲಿ ಉದ್ಘಾಟನೆ ಮಾಡಿ ಅದು ಚಾಲ್ತಿ ಇರುತ್ತದೆ.
ಜಾನುವಾರುಗಳಿಗೆ ಕೊನೆಯ ಒಂದು ಕಳೆದ ವರ್ಷದಲ್ಲಿ ಭಾಳ ಇಲ್ಲಿ ಕಳ್ಳಂಬೆಳ್ಳ ಹೋಬಳಿಯೊಳಗೆ 12,000,
ಪಶುಪಾಲನಾ ಇಲಾಖೆಯ ಸಹಾಯಕ ನಿರ್ದೇಶಕ ಸಿಎಸ್ ರಮೇಶ್, ಶಿರಾ ತಾಲೂಕಿನಲ್ಲಿ 53,000ಕ್ಕೂ ಹೆಚ್ಚು ದೊಡ್ಡ ರಾಸುಗಳು, ಕುರಿ, ಮೇಕೆಗಳು ಸೇರಿ 5 ಲಕ್ಷಕ್ಕಿಂತ ಹೆಚ್ಚಿನ ಜಾನುವಾರುಗಳಿವೆ.
8,000 ಬಟ್ ಇಡೀ ತಾಲೂಕಿನಲ್ಲಿ 53,400
ಅವುಗಳ ಮಾಲೀಕರಿಗೆ ಇಲಾಖೆಯಿಂದ ವಿತರಿಸಲಾದ ಕಾರ್ಡ್ಗಳನ್ನು ಆಧರಿಸಿ ಮೇವು ವಿತರಿಸಲಾಗುವುದು ಎಂದು ಹೇಳಿದರು.
ರಾಸುಗಳಿದ್ದಾವೆ. ಮತ್ತು ಇದನ್ನು ಬಿಟ್ಟು ಕುರಿ ಮತ್ತು ಮೇಕೆಗಳಿಗೂ ಸಹ ಕೆಲವು ಟೈಮು ನಾವು ಮೇವಿನ ಅಭಾವ ಸಮಯದಲ್ಲಿ ಮೇವನ್ನು ಕೊಡಬೇಕಾಗತ್ತೆ. ಬಟ್ ಇನ್ನೂ ನಾವು ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಪ್ರಾರಂಭ ಮಾಡಿಲ್ಲ.